ಅಬ್ಬಾ, ನಿಮ್ಮ ಹಠ ನೀವು ಬಿಡೋದಿಲ್ಲ ಅಲ್ವಾ ಎಂದಳು ಗಟ್ಟಿಯಾಗಿ. ಕೋಪ ತೋರಿಸುವಂತೆ ಅವಳಿಗೆ ಒಂದು ಲುಕ್ ಕೊಟ್ಟ ಶ್ರೀರಾಮ. ಸಾರಿ ಶ್ರೀ, ಪ್ಲೀಸ್, ಇನ್ನು ಮುಂದೆ ಹಾಗೆ ಮಾಡೋಲ್ಲ ನಾನು. ಎಲ್ಲೇ ಹೋದರೂ ನಿಮಗೆ ಕಾಲ್ ಮಾಡಿ ಹೇಳ್ತೀನಿ, ಸರಿನಾ? ಕೇಳಿದಳು ಪುಟ್ಟ ಮಗುವಿನ ಹಾಗೆ. ನಿಮ್ಮ ಒಬ್ಬರನ್ನೇ ಇನ್ಮೇಲೆ ಕಳಿಸೋದು ಇಲ್ಲ ನಾನು, ಗೊಣಗಿದ ತನಗಷ್ಟೇ ಕೇಳುವಂತೆ. ಏನಂದ್ರಿ? ಏನಿಲ್ಲ, ಇನ್ಮೇಲೆ ಹೀಗೆ ಮಾಡಿದ್ರೆ ಸುಮ್ಮನಿರೋಲ್ಲ ಅಂದೆ ಎಂದ ಕೂದಲು ಮೇಲೇರಿಸಿ. ಚಂದದ ನಗು ನೀಡಿದಳು ಜಾನಕಿ. ತನ್ನ ಕೋಪ ಅವಳಿಗೆ ಸಹಿಸಲಾಗಲಿಲ್ಲ ಎಂದು ತಿಳಿಯದೇ ಹೋದ ಶ್ರೀರಾಮ. ಹಾಗೇ ಸಮಯ ಕಳೆದಂತೆ ಅವನ ಭುಜಕ್ಕೊರಗಿ ಮಲಗಿಬಿಟ್ಟಳು ಜಾನಕಿ. ಗಾಳಿಗೆ ಹಾರಾಡುತ್ತಿದ್ದ ಅವಳ ಮುಂಗುರುಳು, ಅವಳ ಮುದ್ದಾದ ಮುಖ ನೋಡುತ್ತಾ ಅವಳ ಜೊತೆ ಮತ್ತೆ ಮತ್ತೆ ಪ್ರೀತಿಯಲ್ಲಿ ಬೀಳುತ್ತಿದ್ದ ಶ್ರೀರಾಮ. ಅವರು ತಲುಪಬೇಕಾದ ಊರು ಹತ್ತಿರ ಬಂದಾಗ ಆಗಲೇ ಕತ್ತಲಾಗಿತ್ತು. ಜಾನಕಿಯನ್ನು ಎಬ್ಬಿಸಲು ಹೇಳಿದರು ರಮೇಶರು. ಜಾನಕಿಯವರೇ, ಜಾನಕಿಯವರೇ ಕರೆದ ಶ್ರೀ. ಅವನ ಧ್ವನಿಗೆ ಎಚ್ಚರವಾದ ಜಾನಕಿ ತಲೆಯೆತ್ತಿ ಅವನ ಮುಖ ನೋಡಿ ಏನು ಎಂದಳು ನಿದ್ದೆಯಲ್ಲೇ. ಊರು ಬಂತು, ಎದ್ದೇಳಿ ಎಂದ ಕೂದಲು ಮೇಲೇರಿಸಿ. ಇನ್ನೂ ಬಸ್ ನಿಂತಿಲ್ಲ ಎಂದಳು ಚಿಕ್ಕ ಮಗು ನಿದ್ದೆಯಲ್ಲಿ ಹೇಳಿದ ಹಾಗೆ. ಮತ್ತೆ ಅವನ ಭುಜದ ಮೇಲೆ ಮಲಗಿ ಕಣ್ಣು ಮುಚ್ಚಿದಳು. ಅವಳ ಮುಗ್ಧತೆ ನೋಡಿ ಮುಗುಳ್ನಕ್ಕ ಶ್ರೀರಾಮ. ಎರಡು ಕೋಣೆಯ ಸುಂದರವಾದ ಚಿಕ್ಕ ಮನೆ ಅದು. ಮನೆಗೆ ಬಂದ ಮೇಲೆ ಉಳಿದುಕೊಳ್ಳಲು ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದ ಅಭಿ. ಅಡುಗೆ ಮಾಡಲು ಬೇಕಾದ ಸಾಮಗ್ರಿಗಳು, ಸಾಮಾನುಗಳು, ಮಲಗಲು ಹಾಸಿಗೆಯ ವ್ಯವಸ್ಥೆ ಎಲ್ಲವನ್ನೂ ಹೊಂದಿಸಿದ್ದ. ಇವರೆಲ್ಲ ಮನೆ.